ಯಾವುದೇ ABS ಎಲ್ಲ ಏನಿಲ್ಲ. ಒಂದ್ಸಲ ವೀಲ್ ಲಾಕ್ ಆಯಿತು ಅಂದರೆ ನಾವು ಲಾಕ್ ಆಗಿಬಿಡ್ತೀವಿ. ಇದು 25 ಮಾಡಲ್ ಇದು. ಲಾಸ್ಟ್ ಟೈಮ್ ನಿಮಗೆ 23 ಮಾಡಲ್ ಇದೆ. ಏನೇನು ಅಪ್ಗ್ರೇಡ್ ತಂದಿದ್ದಾರೆ ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ.
700ರಿಂದ 800 ರೂಪಾಯಿ ಒಳಗಡೆ ಎಲ್ಲ ಜನರಲ್ ಸರ್ವಿಸ್ ಮುಗಿಸ್ಬಿಡ್ಬೋದು.
ರೆಡ್ ಕಲರ್ ಸಸ್ಪೆನ್ಷನು ಈ ಮ್ಯಾಟ್ ಬ್ಲ್ಯಾಕ್ಗೆ ಏನು ಸಖತ್ತಾಗಿ ಕಾಣ್ತಾ ಇದೆ ಗೊತ್ತಾ? ಫುಲ್ ಮ್ಯಾಟ್ ಬ್ಲ್ಯಾಕ್ ಇದೆ. ಸಸ್ಪೆನ್ಷನ್ ಮಾತ್ರ ನಿಮಗೆ ರೆಡ್ ಕಲರ್ ಇದೆ. ಅದರಿಂದ ಗಾಡಿ ಇನ್ನೂ ಸ್ವಲ್ಪ ಹೈಲೈಟ್ ಆಗ್ತಾ ಇದೆ ರೇರ್ ನಿಮಗೆ.
ಡಿಸ್ಪ್ಲೇ ಮಾತ್ರ ತುಂಬ ಬ್ರೈಟ್ ಆಗಿ ಕಾಣಿಸ್ತಾ ಇದೆ ಗೈಸ್. ಇನ್ನು ಟ್ರಾಫಿಕಲ್ಲಿ ಫಿಲ್ಟರ್ ಥ್ರೂ ಮಾಡ್ತೀರಾ ಅಂದರೆ ನೀವು ಆರಾಮಾಗಿ ಫಿಲ್ಟರ್ ಥ್ರೂ ಮಾಡ್ಬೋದು ನೀವು ಟ್ರಾಫಿಕಲ್ಲಿ. ಬಟ್ ಓನರ್ 60 ಮೇಲೆ ಹೋಗ್ಬೇಡ ಅಂತ ಹೇಳಿದ್ರೆ ನಾನು 70 ಮೇಲೆ ಹೋಗ್ತಾ ಇದ್ದೀನಿ. Because I am test rider ಆಗಿಂದ ಹೇಳ್ತಾ ಇದ್ದೀನಿ, 70 ಮೇಲೆ ಹೋಗ್ಬೋದು ಕೂಡ, ಏನಾಗಲ್ಲ. ಬಟ್ ಇನ್ನೂ ಜಾಸ್ತಿ ಹೋಗಬೇಡಿ ಅಂತ ಹೇಳ್ತೀನಿ. ಆಟೋಮೊಬೈಲ್ ಇಂಡಸ್ಟ್ರಿಯಲ್ಲಿ ಟೆಸ್ಟ್ ರೈಡರ್ ಆಗಿ ಕೆಲಸ ಮಾಡ್ತಾ ಇರೋದ್ರಿಂದ ಹೇಳ್ತಾ ಇರೋದು, 70 ಹೋದ್ರೂ ಕೂಡ ಏನಾಗೋದಿಲ್ಲ.
ಸೇಮ್ ನಿಮಗೆ ಶೈನಲ್ಲಿ ಇರುವಂಥ ಇಂಜಿನ್ನೇ ಯೂಸ್ ಮಾಡಿರೋದು.
ಲಾರಿ ಅವನೇನಾದ್ರು ಓವರ್ಟೇಕ್ ಮಾಡ್ಕೊ ಬಂದರೆ ಹಿಂಗೆ ಗಾಡಿ ಸೈಡಿಗೆ ಎಳ್ಕೊ ಬಂದ್ಬಿಟ್ಟು ಅಷ್ಟೇ ಲೈಟ್ ವೆಯ್ಟ್ ಇದೆ ಗಾಡಿ. SP ಅಂದರೆ ಸ್ಮಾರ್ಟ್ ಪವರ್ ಅಂತ. ಕಂಪ್ನಿಯವನು ಏನು ಮಾಡಿದ್ದಾನೆ ಅಂದರೆ ಯಾವ್ಯಾವ ಗೇರಲ್ಲಿ ಎಷ್ಟೆಷ್ಟು ಪವರ್ ಕೊಡಬೇಕು ಅಂತ ಸ್ಮಾರ್ಟಾಗಿ ಪ್ರೋಗ್ರಾಮಿಂಗ್ ಮಾಡಿದ್ದಾನೆ ಅನಿಸುತ್ತೆ ಗಾಡಿಗೆ.
ಕಿಕ್ಕರ ಸ್ಟಾರ್ಟ್ ಆಗುತ್ತೆ, ಒಂದು ಎಕ್ಸ್ಪೀರಿಯೆಂಟ್ ಮಾಡೇ ಬಿಡೋಣ, ಯಾಕಂದರೆ ಯಾವುದ್ರಲ್ಲೂ ಅಷ್ಟೊಂದು ಟೆಸ್ಟ್ ಮಾಡಿಲ್ಲ ನಾನು. ಊ ಒಂದು ಕಿಕ್ಕಿಗೆ ಸ್ಟಾರ್ಟ್ ಆಯಿತು ಗಾಯ್ಸ್. ಮೊದಲೇ ಯಾವ ಇಂಜಿನ್ ಹೇಳಿ?
ಎಲ್ಲ ನೀವು ಕಟ್ಟಿದ ಹೆಸರು, ಎಲ್ಲ ನೀವು ಕೊಟ್ಟ ಆಸ್ತಿ, ಎಲ್ಲ ನೀವು ಕೊಟ್ಟಂಥ ಕರುಣೆ.
ಈ ಕೈ ಕರ್ನಾಟಕದ ಆಸ್ತಿ. ಮುಷ್ಟಿ ಮಾಡಿ ಹೊಡೆದ್ರೆ ಮತ್ತೆ ಎದ್ದು ಬಂದಿದ್ದು ಚರಿತ್ರೆ.
I am Sanghvi.
ಯಾರಾದ್ರೂ ತಪ್ಪು ಮಾಡಿದ್ ಕಂಡ್ರೆ ಶಿಕ್ಷೆ ಕೊಡಂತ ಗಂಡಸು ಕಣ ನಾನು.
ಏಯ್ ಡೌಟ್ ರಾಜ, ನಾನ್ ಡೌಟೇ ಇಟ್ಕೊಂಡಿಲ್ಲ ಕಣ. ನಮ್ ಬದುಕಲ್ಲೂ ದೀಪಾವಳಿ ಬಂದೇ ಬರುತ್ತೆ. ಪಟಾಕಿ ಯಾವಂದೇ ಆಗಿರ್ಲಿ, ಅಂಟ್ಸೋರ್ ನಾವಾಗಿರ್ಬೇಕು.
ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ ಪ್ರಶು ಕನ್ನಡಿಗ. ಇವತ್ತು ನಮ್ಮ ಮುಂದೆ ಇದೆ the Honda SP 125. Guru already review ಮಾಡಿದ್ದಿಲ್ಲ ಗುರು ಅಂತಂದರೆ ಅದು 23 ಮಾಡಲ್ ಆದರೆ ಇದು 25 ಮಾಡಲ್ ಗೈಸ್. ನೋಡ್ಬೋದು ನೀವು ಫ್ರಂಟಿಂದ ನೋಡಿದ್ರೆ ನೀವು ತಿಳ್ಕೊತೀರಾ, ಇದು 25 ಮಾಡಲ್ ಇದು. ಲಾಸ್ಟ್ ಟೈಮ್ ನಿಮಗೆ 23 ಮಾಡಲ್ ಇದೆ. ಏನೇನು ಅಪ್ಗ್ರೇಡ್ ತಂದಿದ್ದಾರೆ ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಮತ್ತು ಇದರಲ್ಲಿರೋ ಇಂಜಿನ್ ಸ್ಪೆಸಿಫಿಕೇಶನ್ ಲಾಸ್ಟ್ ವಿಡಿಯೋದಲ್ಲೂ ಕೂಡ ಹೇಳಿದ್ದೀನಿ, ಇದರಲ್ಲೂ ಕೂಡ ಹೇಳ್ತೀನಿ. ಒಂದು ರೌಂಡ್ ನೋಡ್ಕೊಬಿಡಿ. ನಾ ಗಾಡಿ ಫ್ರಂಟಿಂದ ನೋಡೋದಾದ್ರೆ ನಿಮಗೆ ಎರಡು side day time running lamp ಇದೆ, DRL ಇದೆ, ಮತ್ತೆ ಹೆಡ್ ಲ್ಯಾಂಪ್ ಇದೆ, ಒಂದು ಲೋ ಬೀಮ್ ಲೈ ಬೀಮ್ ಇದೆ, ಮತ್ತೆ LED indicator ಕೊಡ್ತಾ ಇದ್ದಾರೆ. LED ಎಲ್ಲ halogen guys, sorry for the mistake. ಇನ್ನು ಫ್ರಂಟ್ ಹೆಡ್ ಲ್ಯಾಂಪ್ ಬಿಟ್ಟರೆ ನೆಕ್ಸ್ಟ್ ಟೈಲ್ ಲ್ಯಾಂಪ್ ಚೇಂಜ್ ಮಾಡಿರೋದು. ನಿಮ್ಗೆ ಹಳೆ ಜನರೇಷನಲ್ಲಿ ಸಿಂಪಲ್ ಆಗಿರೋ ಟೈಲ್ ಲ್ಯಾಂಪ್ ಸಿಗ್ತಾ ಇತ್ತು. ಈ ಜನರೇಷನ್ ಗಾಡೀಲಿ ನಿಮಗೆ M type tail lamp ಕೊಟ್ಟಿದ್ದಾನೆ, ಮತ್ತೆ ಹಲೋಜನ್ ಇಂಡಿಕೇಟರ್ಸ್ ಇದೆ. ಇನ್ನು ಫ್ರಂಟ್ ಟೈರ್ ನೋಡೋದಾದ್ರೆ 80/100 18 ಇಂಚ್ ವೀಲ್ ಸಿಗ್ತಾ ಇದೆ. ರೇರ್ ನೋಡೋದಾದ್ರೆ 100/80 18 ಇಂಚ್ ವೀಲ್ ಸಿಗ್ತಾ ಇದೆ. ಎರಡು ಕೂಡ ಟ್ಯೂಬ್ಲೆಸ್ ಟೈರ್ಗಳು ಸಿಗ್ತಾ ಇರೋದು ನಿಮಗೆ ಈ ಗಾಡೀಲಿ.
ಸ್ಟೇಬಲ್ ಬಗ್ಗೆ ಹೇಳೋದಾದ್ರೆ ಗೈಸ್, ಒಂದು ಲೆವೆಲ್ಗೆ ಹೋಗ್ಬೋದು. ಅಕ್ಕಪಕ್ಕ ಯಾವ ಲಾರಿನೂ ಬರಲಿಲ್ಲ ಅಂದರೆ ನೀವು ಪೀಸಾಗಿ ನೀವೇ ರಾಜ ಥರ ಹೋಗ್ಬೋದು. ಬಟ್ ಪಕ್ಕದಲ್ಲಿ ಏನೋ ಲಾರಿ ಅವನೇನಾದ್ರು ಓವರ್ಟೇಕ್ ಮಾಡ್ಕೊ ಬಂದರೆ ಹಿಂಗೆ ಗಾಡಿ ಸೈಡಿಗೆ ಎಳ್ಕೊ ಬಂದ್ಬಿಟ್ಟು, ಅಷ್ಟೇ ಲೈಟ್ ವೆಯ್ಟ್ ಇದೆ ಗಾಡಿ.
ಇನ್ನು ಗಾಡಿ ಬ್ರೇಕ್ ನೋಡೋದಾದರೆ ಫ್ರಂಟು 240 mm display ಸಿಗ್ತದೆ ನಿಸ್ಸಿನ್ ಕ್ಯಾಲಿಫರು. ಇನ್ನು ರೇರ್ ನೋಡೋದಾದರೆ ರೇರ್ ನಿಮಗೆ ಡ್ರಮ್ ಬ್ರೇಕ್ ಸಿಗ್ತದೆ, 130 mm drum brake. ಮತ್ತು ಬ್ರೇಕಿಂಗ್ ಮಾತ್ರ ಸಖತ್ತಾಗಿದೆ ಅಂತ ಅನ್ಕೊಳ್ಳಿ. ಫ್ರಂಟ್ ಡಿಸ್ಕ್ ಬ್ರೇಕ್ ಇರೋದ್ರಿಂದ ಇದರಲ್ಲಿ ನಾನ್ ABS ಇದು, ABS ಇಲ್ಲ ಗಾಡೀಲಿ. ರೇರು ನಿಮಗೆ ಅಷ್ಟು ಬೈಟ್ ಕೊಡಲಿಲ್ಲ ಅಂದರೂ ಫ್ರಂಟ್ ಬೈಟ್ ಮಾತ್ರ ಸಖತ್ತಾಗಿದೆ, ಬಟ್ ನೋಡ್ಕೊಂಡು ಹೊಡಿಬೇಕು. ಅದು ABS ಎಲ್ಲ ಏನಿಲ್ಲ, ಒಂದ್ಸಲ ವೀಲ್ ಲಾಕ್ ಆಯಿತು ಅಂದರೆ ನಾವು ಲಾಕ್ ಆಗಿಬಿಡ್ತೀವಿ. ಇನ್ನು ಫ್ರಂಟ್ ಸಸ್ಪೆನ್ಷನ್ ನೋಡೋದಾದ್ರೆ ಫ್ರಂಟ್ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಇದೆ, rear spring with hydraulic suspension ಇದೆ. ಎರಡು ನಿಮಗೆ ಮೋನೋಶಾಕ್ ಸಿಗ್ತಾ ಇಲ್ಲ ಇದರಲ್ಲಿ. ನಿಮಗೆ 160 ನಿಮಗೆ ಮೋನೋಶಾಕ್ ಸಿಗುತ್ತೆ. ಅದರಲ್ಲೂ ಕೂಡ ಈಗ same head lamp, TFT display, tail lamp ಇದು ಮೂರು ಕೂಡ ಚೇಂಜ್ ಆಗಿದೆ ಆ ಗಾಡಿನೂ.
ಇನ್ನು ಗಾಡಿ ಸಸ್ಪೆನ್ಷನ್ ಹೇಳೋದಾದ್ರೆ ಗಾಯ್ಸ್, ಒಂದು ಲೆವೆಲ್ ಸಖತ್ ಸ್ಮೂತ್ ಇದೆ, ತುಂಬ ಹಾರ್ಡ್ ಅಲ್ಲ, ತುಂಬ ಸ್ಮೂತ್ ಕೂಡ ಇಲ್ಲ. ಫ್ರಂಟು ಟೆಲಿಸ್ಕೋಪಿಕ್ ತುಂಬ ಸ್ಮೂತ್ ಇದೆ, ರೇರ್ ಅಷ್ಟೊಂದು ಸ್ಮೂತ್ ಇಲ್ಲ, ರೇರ್ ಸ್ವಲ್ಪ ಸ್ಟಿಫ್ ಇದೆ ಅಂತಲೇ ಕೂಡ ಹೇಳ್ಬೋದು.
ನಾ ಗಾಡಿ ಹ್ಯಾಂಡ್ಲು ಬಾರಿಗೆ ಬಂದರೆ ನೋಡ್ಬೋದು ನೀವು, ಪ್ರೀಮಿಯಂ ಆಗಿರುವಂಥ ಒಂದು ಸ್ಕಿಲ್ ಸ್ವಿಚ್ಗಳು ಕೊಡ್ತಾ ಇದ್ದಾರೆ ಸ್ಪೀಡೋಮೀಟರ್ ಕಂಟ್ರೋಲಿಂಗ್ಗೆ. ಮತ್ತು ಇಲ್ಲೊಂದು high beam, low beam passing ಕೂಡ ಇದೆ, ಮತ್ತು ಇಂಡಿಕೇಟರ್ ಇದೆ, ಹಾರನ್ ಇದೆ. ಇನ್ನು ರೈಟ್ ಸೈಡ್ ಬಂದರೆ ಆನ್ ಆಫ್ ಬಟನ್ ಇದೆ, ಮತ್ತು ಆಟೋ ಆಫ್, ಆಟೋ ಸ್ಟಾರ್ಟ್ ಕೂಡ ಇಲ್ಲೇ ಮಾಡ್ಕೋಬೋದು ನೀವು, ಇದನ್ನ ಆನ್ ಆಫ್ ಮಾಡ್ಕೋಬೋದು. ಇನ್ನು ಇಂಜಿನ್ ಸ್ಪೆಸಿಫಿಕೇಶನ್ ಹೇಳೋದಾದರೆ 124.94 cc single cylinder air cool engine, almost all 11 bhp, 11 newton meter of torque ಇದೆ. ಗಾಡೀಲಿ 5 speed manual gear box ಇದೆ, ಮತ್ತು ಕಿಕ್ ಸ್ಟಾರ್ಟ್ ಕೂಡ ಕೊಟ್ಟಿದ್ದಾರೆ ಗಾಯ್ಸ್, ಮತ್ತು ಸೆಲ್ಫ್ ಸ್ಟಾರ್ಟ್ ಕೂಡ ಕೊಟ್ಟಿದ್ದಾರೆ, ಮತ್ತು 5 ಸ್ಪೀಡ್ ಗೇರ್ ಬಾಕ್ಸ್ ಇದೆ.
ಬೆಣ್ಣೆ ಬೆಣ್ಣೆ ಥರ ಇದೆ ಗೇರ್ ಶಿಫ್ಟಿಂಗ್ ಮಾತ್ರ. ಇನ್ನು ಗಾಡೀಲಿ ಪವರ್ ಮಾತ್ರ ಸಖತ್ತಾಗಿದೆ ಅಂತಲೇ ಕೂಡ ಹೇಳ್ಬೋದು. ಆಲ್ಮೋಸ್ಟ್ ಆಲ್ 11 bhp ಇದೆ. ಆರಾಮಾಗಿ ನೀವು ಸಿಟಿ ಟೂರಿಂಗ್ ಮಾಡ್ತೀರಾ, ಆರಾಮಾಗಿ ಕಮ್ಯೂಟ್ ಮಾಡ್ತೀರಾ ಅನ್ನೋದಕ್ಕೆ ಮಾತ್ರ ಹೇಳಿ ಮಾಡಿಸಿದಂಥ ಗಾಡಿ ಗಾಯ್ಸ್ ಇದು.
ಇನ್ನು ಗಾಡಿ ಗ್ರೌಂಡ್ ಕ್ಲಿಯರೆನ್ಸ್ ನೋಡೋದಾದ್ರೆ 160 mm ಇದೆ, ಇಂಡಿಯನ್ ರೋಡ್ಸು ಕರೆಕ್ಟಾಗಿದೆ. ಇನ್ನು ಗಾಡಿ ಸೀಟ್ ಹೈಟ್ ನೋಡೋದಾದ್ರೆ 790 mm ಇದೆ. ಆರಾಮಾಗಿ ಯಾರು ಬೇಕಾದ್ರೂ ಕೂಡ ಓಡಿಸ್ಬೋದು. ನಾನೇ ಓಡಿಸ್ತಾ ಇದ್ದೀನಿ ಅಂದಮೇಲೆ ನೀವು ಓಡಿಸ್ಬೋದು, ಯಾಕಂದರೆ ನಾನು ಕುಳ್ಳ ಇದ್ದೀನಿ ಅದಕ್ಕೆ. ಇನ್ನು ಗಾಡಿ ಸ್ಪೀಡೋಮೀಟರ್ ಬಗ್ಗೆ ಹೇಳೋದಾದ್ರೆ ನಿಮಗೆ 5 inch TFT display ಕೊಡ್ತಾ ಇದ್ದಾನೆ. ನಿಮ್ಗೆ ಒಂದು RPM bar ಇದೆ, ಮತ್ತು ಈಕೋ ಮೋಡ್ ಬಾರ್ ಇದೆ, ಗೇರ್ ಇಂಡಿಕೇಶನ್ ಪೊಸಿಷನ್ ಇದೆ, ಫ್ಯೂಲ್ ಗೇಜ್ ಫ್ಯೂಲ್ ಎಷ್ಟಿದೆ ಅಂತ ತೋರಿಸುತ್ತೆ, ಮತ್ತು ಟ್ರಿಪ್ ಎ, ಟ್ರಿಪ್ ಬಿ, ಮತ್ತು ಓಡೋಮೀಟರ್ ಇದೆ, ಮತ್ತು ಸ್ಪೀಡ್ ಎಷ್ಟು ಹೋಗ್ತಾ ಇದೆ ಅಂತ ತೋರಿಸುತ್ತೆ. ಇದೆ ಆ್ಯಪ್ ಥ್ರೂ ಬ್ಲೂಟೂತ್ ಕನೆಕ್ಟಿವಿಟಿ ಇದೆ. ಆ್ಯಪ್ ಥ್ರೂ ಕನೆಕ್ಟ್ ಮಾಡ್ಕೊಂಡ್ರೆ ನಿಮಗೆ turn by turn navigation, call, SMS alert ಮತ್ತು ಸರ್ವಿಸ್ ಡ್ಯೂ ಕೂಡ ಚೆಕ್ ಮಾಡ್ಕೋಬೋದು ಗೈಸ್. ಇರೋ ಫ್ಯೂಲಲ್ಲಿ ಎಷ್ಟು ಹೋಗುತ್ತೆ ಅಂತಲೂ ಕೂಡ ತೋರಿಸ್ತದೆ. ಇರೋ ಫ್ಯೂಲಲ್ಲಿ ನಿಮಗೆ 415 ಕಿಲೋಮೀಟರ್ ಹೋಗಿದ್ದು ಬರ್ಬೋದು, ಅಷ್ಟು ಫ್ಯೂಲ್ ಇದೆ ಈ ಗಾಡೀಲಿ ಈಗ. ಮತ್ತು ಇಲ್ಲಿ ನಿಮಗೆ ಟೈಮ್ ಎಷ್ಟು ಅಂತ ತೋರಿಸ್ತಾ ಇದೆ. ಈಗ ಸಾಯಂಕಾಲ 6 ಗಂಟೆ ಈಗ ಟೈಮು. 9000 RPM cut off ಕೊಟ್ಟಿದ್ದಾನೆ.
ಡಿಸ್ಪ್ಲೇ ಮಾತ್ರ ತುಂಬ ಬ್ರೈಟಾಗಿ ಕಾಣಿಸ್ತಾ ಇದೆ. ಇನ್ನು ಟ್ರಾಫಿಕಲ್ಲಿ ಫಿಲ್ಟರ್ ಥ್ರೂ ಮಾಡ್ತೀರಾ ಅಂದರೆ ನೀವು ಆರಾಮಾಗಿ ಫಿಲ್ಟರ್ ಥ್ರೂ ಮಾಡ್ಬೋದು ನೀವು ಟ್ರಾಫಿಕಲ್ಲಿ. ಬಟ್ ಓನರ್ 60 ಮೇಲೆ ಹೋಗ್ಬೇಡ ಅಂತ ಹೇಳಿದ್ರೆ ನಾನು 70 ಮೇಲೆ ಹೋಗ್ತಾ ಇದ್ದೀನಿ. Because I am test rider ಆಗಿಂದ ಹೇಳ್ತಾ ಇದ್ದೀನಿ, 70 ಮೇಲೆ ಹೋಗ್ಬೋದು ಕೂಡ, ಏನಾಗಲ್ಲ. ಬಟ್ ಇನ್ನೂ ಜಾಸ್ತಿ ಹೋಗಬೇಡಿ ಅಂತ ಹೇಳ್ತೀನಿ. ಆಟೋಮೊಬೈಲ್ ಇಂಡಸ್ಟ್ರಿಯಲ್ಲಿ ಟೆಸ್ಟ್ ರೈಡರ್ ಆಗಿ ಕೆಲಸ ಮಾಡ್ತಾ ಇರೋದ್ರಿಂದ ಹೇಳ್ತಾ ಇರೋದು, 70 ಹೋದ್ರೂ ಕೂಡ ಏನಾಗೋದಿಲ್ಲ.
ಇನ್ನು ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ ನೋಡೋದಾದರೆ 11 ಲೀಟರ್ ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ ಇದೆ. ನನ್ನ ಅವರೇಜ್ ನಿಮ್ಗೆ 60 ಕೊಡುತ್ತೆ ಅಂತ ಅಂದ್ರು, 65 ಕ್ಲೈಮ್ ಮಾಡ್ತಾರೆ ಕಂಪ್ನಿಯವರು, 60 ಕೊಡುತ್ತೆ ಅಂದರು ನೀವು ಆರಾಮಾಗಿ 660 ಕಿಲೋಮೀಟರ್ ಎಲ್ಲ ಹೋಗಿದ್ದು ಬರ್ಬೋದು ಒಂದು ಫುಲ್ ಟ್ಯಾಂಕ್ಗೆ ನಾನು ಹೇಳ್ತಾ ಇರೋದು.
ಹೋಂಡಾದ ಸರ್ವಿಸ್ ಕಾಸ್ಟ್ ಕೇಳಬೇಕಾಗ, ಈ ಕಮ್ಯೂಟ್ ಗಾಡಿಗಳಾಗಿರೋದ್ರಿಂದ ನಿಮ್ಗೆ ಒಂದು 500-600 ಒಳಗಡೆ ಎಲ್ಲ ಮುಗಿದೋಗ್ಬಿಡುತ್ತೆ ಆರಾಮಾಗಿ. ಫಸ್ಟ್ 3 ಸರ್ವಿಸನ್ನು ಫ್ರೀ ಕೊಡ್ತಾರೆ. ನೀವು ಇಲ್ಲ ಅಂದ್ರೆ ಆರಾಮಾಗಿ ಒಂದು 700ರಿಂದ 800 ರೂಪಾಯಿ ಒಳಗಡೆ ಎಲ್ಲ ಜನರಲ್ ಸರ್ವಿಸ್ ಮುಗಿಸ್ಬಿಡ್ಬೋದು. ಇನ್ನು ಗಾಡಿ ಕರ್ಬ್ ವೇಟ್ ನೋಡೋದಾದ್ರೆ ನಿಮಗೆ 160 to 170 kilos ಇದೆ ಕರ್ಬ್ ವೇಟ್ ಕಂಪ್ನಿಯವ್ರು ಕ್ಲೈಮ್ ಮಾಡೋದು. ತುಂಬ ಲೈಟ್ ವೇಟ್ ಇದ್ದಷ್ಟು ಬೆಟರ್ ಈ ಥರ ಗಾಡಿಗಳಲ್ಲಿ ಮೈಲೇಜ್ನ ಎಕ್ಸ್ಪೆಕ್ಟ್ ಮಾಡೋದು. ಇನ್ನು ಗಾಡಿ ಆನ್ ರೋಡ್ ಪ್ರೈಸ್ ಹೇಳೋದಾದ್ರೆ ನಿಮಗೆ 1,14,000 ಏನೋ ಸಿಗುತ್ತೆ. ಬೇಸ್ ಮಾಡಲ್ ಆದರೆ TFT display ಏನಿರಲ್ಲ. ಇದು ಟಾಪ್ ಎಂಡ್ ಮಾಡಲ್ ಆಗಿರೋದ್ರಿಂದ, DLX ಮಾಡಲ್ ಆಗಿರೋದ್ರಿಂದ ಇದರಲ್ಲಿ 1,22,000 ನಿಮಗೆ ಇದರಲ್ಲಿ ಆನ್ ರೋಡ್ ಪ್ರೈಸ್ ಸಿಗ್ತಾ ಇರೋದು ಗೈಸ್.
ನೀವಿನ್ನು ಈ ಗಾಡಿನ ತೊಗೋಬೇಕಾ ಬೇಡವಾ ಅಂತ ಹೇಳಿದ್ರೆ, ನೀವು ಡೆಫಿನೆಟ್ಲಿ ತೊಗೊಳ್ಳಬೇಕು ನೀವು. ಯಾಕಂದರೆ 125 CC ಹುಡುಕ್ತಾ ಇದ್ದೀರಾ, ಒಂದು ಲುಕ್ ಇರಬೇಕು, ಒಂದು ಲೆವೆಲು ಪರ್ಫಾರ್ಮೆನ್ಸ್ ಇರಬೇಕು, ಒಂದು ಒಳ್ಳೆ ಪ್ರೈಸ್ ರೇಂಜಲ್ಲಿ ಇರಬೇಕು ಅಂದರೆ ನೀವು ಆರಾಮಾಗಿ ಕಣ್ಮುಚ್ಕೊಂಡು ತೊಗೋಬೋದು ಈ ಗಾಡಿನ ನೀವು.
I hope guys, ಎಲ್ಲರೂ ಕೂಡ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ, ride safe and be safe guys, and peace.
ಈ ದೇವಸ್ಥಾನಗಳಲ್ಲಿ ಸಿಗುವಂಥ ನೆಮ್ಮದಿನ ಎಲ್ಲೂ ಸಿಗಲ್ಲ ಗೈಸ್. ನಾವು ಇಷ್ಟಪಟ್ಟು ಕೆಲಸ ಮಾಡಿದ್ರು, ಇಷ್ಟ ಆಗಿರೋ ಕೆಲಸ ಸಿಕ್ಕಿದ್ರು, ಈ ದೇವಸ್ಥಾನದಲ್ಲಿರುವಂಥ ನೆಮ್ಮದಿ, ಶಾಂತಿ ಬೇರೆ ಎಲ್ಲೂ ಸಿಗಲ್ಲ ಗೈಸ್.